ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಕೇವಲ 10ನೇ ತರಗತಿವರೆಗೆ ಓದಿದ ಒಬ್ಬ ವ್ಯಕ್ತಿ ಸಾವಿರಾರು ವೈದ್ಯರು ಮತ್ತು ಇಂಜಿನಿಯರ್ಗಳನ್ನು ಸೃಷ್ಟಿಸುವ ಬೃಹತ್ ಶಿಕ್ಷಣ ಸಾಮ್ರಾಜ್ಯವನ್ನು ಕಟ್ಟಲು ಸಾಧ್ಯನಾ ಅಂತ? ದಾವಣಗೆರೆ ಅಂದರೆ ಕೇವಲ ಬೆಣ್ಣೆ ದೋಸೆ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಈ ನಗರವನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಮಾಡಿದ ಒಬ್ಬ ಪ್ರತಿಮಾ ನಾಯಕನ ಅಸಲಿ ಕತೆ ನಿಮಗೆ ಗೊತ್ತಾ? ಸೋಲಿಲ್ಲದ ಸರದಾರ ಶಾಮನೂರು ಶಿವಶಂಕರಪ್ಪನವರು ಕಟ್ಟಿದ ಈ ಸಾಮ್ರಾಜ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಜೂನ್ 16, 1931ರಲ್ಲಿ ಜನಿಸಿದ ಶಾಮನೂರು ಶಿವಶಂಕರಪ್ಪನವರು ಓದಿದ್ದು ಕೇವಲ 10ನೇ ತರಗತಿ. ಆದರೆ ಅವರ ದೂರದೃಷ್ಟಿ ಮಾತ್ರ ಯಾವುದೋ ವಿಶ್ವವಿದ್ಯಾಲಯದ ಪದವಿಗಿಂತ ದೊಡ್ಡದಾಗಿತ್ತು. ಹಾಗೆ 1954ರಲ್ಲಿ ಇವರಿಗೆ ವಿವಾಹವಾಗುತ್ತೆ. ಇವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮ. ಹಾಗೆ ಇವರು ಮೂಲತಃ ವಡ್ನಾಳ್ ಗ್ರಾಮದ ಚನ್ನಗಿರಿ ತಾಲೂಕಿನವರಾಗಿರ್ತಾರೆ. ಆರಂಭದಲ್ಲಿ ಶಾಮನೂರು ಶಿವಶಂಕರಪ್ಪನವರು ಕಲ್ಲೇಶ್ವರ ರೈಸ್ ಮಿಲ್ ಮೂಲಕ ಉದ್ಯಮಕ್ಕೆ ಕಾಲಿಡ್ತಾರೆ. ಇವರು ಅಂದಿನ ಕಾಲದ ಬಟ್ಟೆ ಗಿರಣಿಗಳ ಪತನವನ್ನು ಕಂಡು ಅವರು ಸ್ವಲ್ಪನೂ ಎದೆಗುಂದಲಿಲ್ಲ. ಬದಲಾಗಿ ಜನರ ಕೈಗೆ ಕೆಲಸ ಕೊಡಿಸುವ ಹಿತದೃಷ್ಟಿಯಿಂದ ಸಕ್ಕರೆ ಕಾರ್ಖಾನೆಗಳನ್ನು ಕಟ್ಟಿ ನಿಲ್ಲಿಸ್ತಾರೆ. ಹಾಗೆ ಇವರ ಯಶಸ್ಸಿನ ಹಿಂದೆ ಒಬ್ಬ ಶಕ್ತಿಯಾಗಿ ನಿಂತವರು ಬೇರೆ ಯಾರೂ ಅಲ್ಲ, ಅವರೇ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮ ಶಾಮನೂರು. ಮತ್ತು ಇವರ ಸುಖಿ ಸಂಸಾರದಲ್ಲಿ ನಾಲ್ವರು ಪುತ್ರಿಯರು ಮತ್ತು ಮೂವರು ಪುತ್ರರಾಗ್ತಾರೆ. ಹಾಗೆ ಈ ಕುಟುಂಬವನ್ನು ನಾವು ದಾವಣಗೆರೆ ಪಾಲಿಗೆ ಕೇವಲ ಒಂದು ಮನೆತನ ಅಂದರೆ ಅದು ತಪ್ಪಾಗುತ್ತೆ. ಅದು ಒಂದು ದಾವಣಗೆರೆ ಪಾಲಿಗೆ ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಶಾಮನೂರು ಶಿವಶಂಕರಪ್ಪನವರು 10ನೇ ತರಗತಿ ಓದಿದ್ರು ಸಹ ಇವರು ಉದ್ಯಮದ ಲೆಕ್ಕಾಚಾರದಲ್ಲಿ ಎತ್ತಿದ ಕೈ. ಕಲ್ಲೇಶ್ವರ ರೈಸ್ ಮಿಲ್ನಿಂದ ಶುರುವಾದ ಪಯಣ ಸಕ್ಕರೆ ಕಾರ್ಖಾನೆಗಳ ಸಾಮ್ರಾಜ್ಯದವರೆಗೆ ಬೆಳೆದು ನಿಂತಿದೆ. ಇನ್ನು ಶಿಕ್ಷಣದ ಬಗ್ಗೆ ಮಾತಾಡೋದಾದರೆ 1958ರಲ್ಲಿ ಅವರು ಸ್ಥಾಪಿಸಿದ ಬಾಪೂಜಿ ಸಂಸ್ಥೆ ಇಂದು 50ಕ್ಕೂ ಹೆಚ್ಚು ಕಾಲೇಜುಗಳನ್ನು ಹೊಂದಿರುವುದರ ಮೂಲಕ ಕರ್ನಾಟಕದ ಮೂಲೆ ಮೂಲೆಗಳಿಂದ ವಿದ್ಯಾರ್ಥಿಗಳನ್ನು ತನ್ನತ್ತ ಸೆಳೀತಾ ಇದೆ. ಇದಕ್ಕೆಲ್ಲ ಈ ಮನುಷ್ಯನ ದೂರದೃಷ್ಟಿಯೇ ಕಾರಣ. ಪ್ರಮುಖ ಉದ್ಯಮಗಳನ್ನು ನೋಡ್ತಾ ಹೋದರೆ Kalleshwara rice mills, Shamanur Shivashankarappa aviations, Shamanur starch private limited, Micon constructions ಇವಿಷ್ಟು ಪ್ರಮುಖ ಉದ್ಯಮಗಳು ಅಂತ ಹೇಳ್ಬೋದು. ಹಾಗೆ ಅವರು ತಮ್ಮ ಹಣಕಾಸಿನ ವ್ಯವಹಾರಕ್ಕೆ ತಮ್ಮದೇ ಆದಂಥ ಒಂದು ಸ್ವಂತ ಬ್ಯಾಂಕನ್ನು ಸಹ ನಿರ್ಮಿಸಿಕೊಳ್ತಾರೆ. ಅದೇ ಬಾಪೂಜಿ ಕೋಆಪರೇಟಿವ್ ಬ್ಯಾಂಕ್. ಹಾಗೆ ಇವರಿಗೆ ಜನರು ಕೊಟ್ಟಂಥ ಬಿರುದುಗಳಂದರೆ ದಾವಣಗೆರೆಯ ಭೀಷ್ಮ, ಸೋಲಿಲ್ಲದ ಸರದಾರ, ಅಪ್ಪಾಜಿ, ಶಿಕ್ಷಣ ಕಾಶಿ. ಹಾಗೆ ಇವರ ರಾಜಕೀಯ ವಿಚಾರಕ್ಕೆ ಬಂದರೆ ಇವರು 1960ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. ಹಾಗೆ ಶಾಮನೂರು ಅಂತ ಅಂದರೆ ಕಾಂಗ್ರೆಸ್ ಪಕ್ಷದ ಒಂದು ಭದ್ರತಾ ಕೋಟೆ ಇದ್ದಂತೆ.
ಸುಮಾರು 5 ದಶಕಗಳ ಕಾಲ ಕೆಪಿಸಿಸಿ ಖಜಾಂಚಿಯಾಗಿ ಪಕ್ಷವನ್ನು ಮುನ್ನಡೆಸಿದವರು ಇವರು. ಹಾಗೆ ಹತ್ತಾರು ಬಾರಿ ಶಾಸಕರಾಗಿ ಎಸ್.ಎಂ. ಕೃಷ್ಣ ಮತ್ತು ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಸಚಿವರಾಗಿ ಕೆಲಸವನ್ನು ಸಹ ಮಾಡಿದ್ದಾರೆ. ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂದರೆ, ಇವರು ಭಾರತದ ಅತ್ಯಂತ ಹಿರಿಯ ಶಾಸಕ ಎಂಬ ದಾಖಲೆಯನ್ನು ಸಹ ಹೊಂದಿದ್ದಾರೆ. ಹಾಗೆ 92ನೇ ವಯಸ್ಸಿನಲ್ಲೂ ಚುನಾವಣೆ ಅಖಾಡಕ್ಕಿಳಿದು ಗೆದ್ದು ಬರೋದು ಅಂದರೆ ಸಾಮಾನ್ಯ ಮಾತಲ್ಲ. ಇವರ ರಾಜಕೀಯ ಚಾಣಕ್ಯತನ ಎಂಥದ್ದಂದರೆ ವಿರೋಧ ಪಕ್ಷದವರು ಕೂಡ ಇವರ ಸಲಹೆಗಾಗಿ ಕಾಯ್ತಾ ಇರ್ತಾರೆ. ಮತ್ತು ಈ ರಾಜಕೀಯ ವಿಚಾರದಲ್ಲಿ ಇವರನ್ನು ಸೋಲಿಲ್ಲದ ಸರದಾರ ಅಂತಾನೂ ಕರೀತಾರೆ. ಹಾಗೆ ಹತ್ತಾರು ಬಾರಿ ಶಾಸಕರಾಗಿ, ಮಂತ್ರಿಯಾಗಿ ಅವರು ಮಾಡಿದ ಕೆಲಸಗಳು ಅಪಾರ. 92 ವರ್ಷ ವಯಸ್ಸಾದರೂ ಅವರ ಮಾತು ಇಂದಿಗೂ ಯುವಕರನ್ನು ಮೀರಿಸುವಂತಿದೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಸಮಾಜವನ್ನು ಸಂಘಟಿಸುವಲ್ಲಿ ಇವರು ವಹಿಸಿದ ಪಾತ್ರ ದೊಡ್ಡದು. ಇವರನ್ನು ಪ್ರೀತಿಯಿಂದ ಜನರು ಅಪ್ಪಾಜಿ ಅಂತ ಕರೆಯೋದಕ್ಕೆ ಅವರ ಜನಸೇವೆಯೇ ಕಾರಣ. ಇವರು 1994ರಲ್ಲಿ ದಾವಣಗೆರೆ ಕ್ಷೇತ್ರದಿಂದ ಮೊದಲ ಬಾರಿಗೆ ವಿಧಾನಸಭೆಗೆ ಆಯ್ಕೆಯಾಗಿ ತಮ್ಮನ್ನು ಗುರುತಿಸಿಕೊಳ್ತಾರೆ. ಹಾಗೆ 2004ರಲ್ಲೂ ದಾವಣಗೆರೆ ಕ್ಷೇತ್ರದಿಂದ ಮತ್ತೆ ಮರು ಆಯ್ಕೆ ಆಗ್ತಾರೆ. 2008ರಲ್ಲೂ ಸಹ ದಾವಣಗೆರೆ ದಕ್ಷಿಣ ಕ್ಷೇತ್ರವನ್ನು ಸೃಷ್ಟಿಸಿದ ಕ್ಷೇತ್ರ ಪುನರ್ವಿಂಗಡಣೆಯ ನಂತರ ಅವರು ಹೊಸ ಕ್ಷೇತ್ರದಿಂದ ಗೆಲ್ತಾರೆ. 2013ರಲ್ಲೂ ಸಹ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ತೋಟಗಾರಿಕೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾಗಿ 2013ರಿಂದ 2016ರವರೆಗೆ ಸೇವೆ ಸಲ್ಲಿಸುತ್ತಾರೆ. 2018ರಲ್ಲಿ ದಾವಣಗೆರೆ ದಕ್ಷಿಣ ಸ್ಥಾನವನ್ನು ಉಳಿಸಿಕೊಳ್ಳುತ್ತಾ 2023ರ ಮೇರೆಗೆ 92ನೇ ವಯಸ್ಸಿನಲ್ಲಿ ಅವರು ದಾವಣಗೆರೆ ದಕ್ಷಿಣದಿಂದ ತಮ್ಮ ಅಂತಿಮ ಚುನಾವಣೆಯಲ್ಲಿ ಗೆಲ್ತಾರೆ. ಆವಾಗಲೇ ಹೇಳ್ದಂಗೆ ಅವರು ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಇಡೀ ಸಮಾಜವನ್ನು ಒಂದೇ ಸೂರಿನಡಿ ತಂದವರು ಇವರು. ಸಮಾಜದ ಯಾವುದೇ ಸಂಕಷ್ಟ ಇರಲಿ, ಇವರ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ಅದಕ್ಕೆ ಜನ ಇವರನ್ನು ಪ್ರೀತಿಯಿಂದ ಅಪ್ಪಾಜಿ ಅಂತ ಕರೆಯೋದು. ಹಾಗೆ ಇವರ ಆದಾಯಕ್ಕೆ ಬಂದರೆ 2023ರ ವಿಧಾನಸಭಾ ಚುನಾವಣೆಯ ಅಫಿಡೇವಿಟ್ ಪ್ರಕಾರ ಶಾಮನೂರು ಶಿವಶಂಕರಪ್ಪನವರ ಒಟ್ಟು ಆಸ್ತಿ ಸುಮಾರು 312.75 ಕೋಟಿ ರೂಪಾಯಿಗಳು. ಆದರೆ ಇದರಲ್ಲಿ ಅವರ ಸ್ವಂತ ಆಸ್ತಿ 292 ಕೋಟಿಗೂ ಅಧಿಕ. ಇದು ಕೇವಲ ಅವರ ವೈಯಕ್ತಿಕ ಆಸ್ತಿ ಮಾತ್ರ. ಅವರು ಮುನ್ನಡೆಸುತ್ತಿರುವ ಬಾಪೂಜಿ ವಿದ್ಯಾಸಂಸ್ಥೆ ಮತ್ತು ಅವರ ಸಕ್ಕರೆ ಕಾರ್ಖಾನೆಗಳ ಮಾರುಕಟ್ಟೆ ಮೌಲ್ಯವನ್ನು ಲೆಕ್ಕ ಹಾಕಿದರೆ ಅದು ಸಾವಿರಾರು ಕೋಟಿಗಳಿಗೂ ಹೆಚ್ಚು. ಅಧಿಕೃತ ಮಾಹಿತಿಯಂತೆ ಇವರ ಆಸ್ತಿ ಮೌಲ್ಯ ನೂರಾರು ಕೋಟಿಗಳಿರಬಹುದು. ಆದರೆ ದಾವಣಗೆರೆಯ ಪ್ರತಿ ರಸ್ತೆ, ಪ್ರತಿ ಕಾಲೇಜು ಮತ್ತು ಪ್ರತಿ ಕಾರ್ಖಾನೆ ಇವರ ಅಸಲಿ ಆಸ್ತಿ. ಅಧಿಕಾರ ಇರಲಿ ಇಲ್ಲದಿರಲಿ, ಶಾಮನೂರು ಅಂದರೆ ಅದೊಂದು ಬ್ರ್ಯಾಂಡ್. ಕೇವಲ ಹಣ ಗಳಿಸುವುದು ಸಾಧನೆಯಲ್ಲ, ತಾನು ಬೆಳೆದ ಮಣ್ಣಿಗೆ ಎಷ್ಟು ಮರಣಿಸುತ್ತೇನೆ ಅನ್ನೋದಕ್ಕೆ ಇವರ ಜೀವನವೇ ಒಂದು ಉದಾಹರಣೆ. ಅವರು ಕಟ್ಟಿದ ಸಕ್ಕರೆ ಕಾರ್ಖಾನೆಗಳು ಸಾವಿರಾರು ರೈತರ ಮನೆಯ ಒಲೆ ಹಚ್ಚಿದರೆ, ಅವರು ನಿರ್ಮಿಸಿದ ಶೈಕ್ಷಣಿಕ ಸಂಸ್ಥೆಗಳು ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೆಳಕಾಗಿವೆ. ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೆ ಒಬ್ಬ ಮನುಷ್ಯನ ತಾನು ಬೆಳೆದ ಮಣ್ಣಿಗೆ ಎಷ್ಟು ಮರಳಿಸುತ್ತಾನೆ ಎಂಬುದು ಮುಖ್ಯ. ಆ ನಿಟ್ಟಿನಲ್ಲಿ ಅಪ್ಪಾಜಿ ಕೇವಲ ದಾವಣಗೆರೆಗೆ ಸೀಮಿತವಾಗದೆ ಇಡೀ ಕರ್ನಾಟಕದ ಹೆಮ್ಮೆಯ ಉದ್ಯಮಿ ಮತ್ತು ರಾಜಕೀಯ ಭೀಷ್ಮನಾಗಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ. ಕೊನೆಯದಾಗಿ ಹೇಳ್ಬೇಕಪ್ಪ ಅಂದರೆ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಬದುಕು ಕೇವಲ ಒಬ್ಬ ವ್ಯಕ್ತಿಯ ಏಳಿಗೆಯ ಕಥೆಯಲ್ಲ, ಅದೊಂದು ದಣಿವರಿಯದ ಚೇತನದ ಪಯಣ. 90 ವರ್ಷ ದಾಟಿದರೂ ಅಂದುಕೊಂಡಿದ್ದನ್ನು ಸಾಧಿಸುವ ಅವರ ಹಠ, ಬೆಳಗ್ಗೆಯಿಂದ ಸಂಜೆವರೆಗೂ ಜನಸೇವೆಯಲ್ಲೇ ತೊಡಗುವ ಅವರ ಉತ್ಸಾಹ ಇಂದಿನ ಯುವ ಪೀಳಿಗೆಗೆ ಒಂದು ದೊಡ್ಡ ಪಾಠ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿದ ಅವರು ರಾಜಕೀಯದ ಚದುರಂಗದ ಆಟದಲ್ಲಿ ಹಿರಿಯಣ್ಣನಾಗಿ ನಿಂತು ದಾವಣಗೆರೆಯನ್ನು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಕರ್ನಾಟಕದ ಧೀಮಂತ ನಾಯಕ, ಸೋಲಿಲ್ಲದ ಸರದಾರ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಸಾಧನೆಯ ಹಾದಿ. ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟಿದ ಅವರ ಈ ಕತೆ ನಮ್ಮೆಲ್ಲರಿಗೂ ಒಂದು ದೊಡ್ಡ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದರೆ ತನ್ನ ಊರಿನ ಚಿತ್ರಣವನ್ನು ಹೇಗೆ ಬೇಕಾದರೂ ಹಾಗೆ ಬದಲಿಸಬಹುದು ಅನ್ನುವುದಕ್ಕೆ ಈ ವ್ಯಕ್ತಿಯೇ ಉದಾಹರಣೆ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಶಾಮನೂರವರ ಬಗ್ಗೆ ನಿಮಗೆ ತಿಳಿದಿರುವ ಅಥವಾ ಈ ವಿಡಿಯೋದಲ್ಲಿ ನಾವು ಮಿಸ್ ಮಾಡಿರುವ ಯಾವುದಾದರೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದ್ದರೆ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಒಂದೊಂದು ಕಮೆಂಟ್ ನಮಗೆ ಮುಂದಿನ ವಿಡಿಯೋ ಮಾಡಲು ಹೆಚ್ಚಿನ ಶಕ್ತಿ ನೀಡುತ್ತೆ. ಇದೇ ರೀತಿಯ ಮತ್ತಷ್ಟು ಇನ್ಫಾರ್ಮೇಟಿವ್ ಮತ್ತು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.